ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್. ಬೆಳಿಗ್ಗೆ ಸಮನ್ಯುಗೆ ಹಾಲು ಕಾಯಿಸಿಟ್ಟು ನಾನು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ನು, ಅಡುಗೆ ಎಲ್ಲ ಕೆಲಸಗಳು ಒಟ್ಟೊಟ್ಟಿಗೆ ಮಾಡಬೇಕು. ಬೆಳಿಗ್ಗೆ ಟಿಫನಲ್ಲಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆನಲ್ಲಿ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪಿಂದ ಮೊಸಪ್ಪು ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಅವರೆಕಾಯಿ ಇಲ್ಲ ಬಟಾಣಿ ಎರಡರಲ್ಲಿ ಯಾವ್ದಾದ್ರು ಒಂದು ಅಡುಗೆನಲ್ಲಿ ಬಳಸ್ತಾ ಇರ್ತೀನಿ. ನನಗೆ ಬ ಅವರೆಕಾಯಿಗಿಂತ ಬಟಾಣಿ ತುಂಬ ಇಷ್ಟ ಆಗುತ್ತೆ ಅಡುಗೆನಲ್ಲಿ. ಉಪ್ಪಿಟ್ಟಿಗೆ ಒಂದು ಕಡೆ ರೆಡಿ ಮಾಡಿ ಬಟಾಣಿನ ನಾನು ಸಪ್ರೇಟಾಗಿ ಏನು ಬೇಯಿಸಿ ಇಟ್ಕೊಳ್ಳಲ್ಲ, ಅಲ್ಲೇ ಎಣ್ಣೆನಲ್ಲಿ ಹಾಕಿ ಈರುಳ್ಳಿ ಟೊಮೊಟೊ ಜೊತೆ ಬೇಯೋದಕ್ಕೆ ಇಡ್ತೀನಿ. ಸೊ ಇನ್ನೊಂದು ಕಡೆ ನಾನು ಕುಕ್ಕರಲ್ಲಿ ಮೊಸಪ್ಪು ಕೂಡ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ, ವಿಜಿಲ್ ಬರೋದಕ್ಕೆ. ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಸೊಪ್ಪು, ಮಿಕ್ಸು ಸೊಪ್ಪು ಹಾಕ್ಬೋದು, ಇಲ್ಲ ಸಬ್ಬಕ್ಕಿ ಸೊಪ್ಪು ಹಾಕ್ಕೋಬೋದು, ಇಲ್ಲ ಪಾಲಕ್ ಹಾಕ್ಕೋಬೋದು. ಇವು ಈ ಥರ ಸೊಪ್ಪುಗಳನ್ನ ಬಳಸಿ ಮಾಡೋದು. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಕೂಡ ಹಾಕಿ ಒಂದು ನಾಲ್ಕೈದು ವಿಜಿಲ್ ಬರ್ಸ್ತೀನಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಸಬ್ಬಕ್ಕಿ ಸೊಪ್ಪು ಮಿಕ್ಸ್ ಸೊಪ್ಪಾದರೆ ಮಿಕ್ಸಿನಲ್ಲಿ ರುಬ್ಕೊತೀನಿ. ಬರೀ ಪಾಲಕ್ಕಾದರೆ ಹಾಗೆ ಮಸಿಬೋದು. ಸೊ ಒಂದೇ ಒಂದು ರೌಂಡ್ ಬರ್ಸಿದ್ರೆ ಸಾಕು ಮಿಕ್ಸಿನಲ್ಲೂ. ಇನ್ನು ಅದೇ ಕುಕ್ಕರ್ಗೆ ಬೆಳಿಗ್ಗೆ ಟೈಮು ತಪ್ಪಲೆನಲ್ಲಿ ಇಟ್ಟು ಬೇಯಿಸೋದಕ್ಕಾಗೋದಿಲ್ಲ, ಯಾಕೆಂದರೆ ತುಂಬ ಅರ್ಜೆಂಟಲ್ಲಿರುತ್ತೆ, ಟೈಮ್ ಸಾಕಾಗಲ್ಲ ಅಂಥೇಳಿ ನಾನು ಕುಕ್ಕರಲ್ಲಿ ಕೂಗಿಸ್ಬಿಡ್ತಾಯಿದ್ದೀನಿ ಸಾಂಬಾರನ್ನು ಕೂಡ. ಇಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಹಾಗೆ ಒಣಗಿರೋ ಅವರೆಕಾಳು ಹಾಕ್ತಾಯಿದ್ದೀನಿ. ಹಸಿ ಅವರೆಕಾಯಿ ಇರಲಿಲ್ಲ, ನೀವು ಹಸಿ ಅವರೆಕಾಯಿ ಕೂಡ ಯೂಸ್ ಮಾಡ್ಬೋದು, ಒಣ ಅವರೆಕಾಳು ಇಷ್ಟ ಇಲ್ಲ ಅಂದರೆ. ಇನ್ನು ಅದಕ್ಕೆ ಬಲ್ ಬದನೆಕಾಯಿ, ಆಲೂಗಡ್ಡೆ ಹಾಕಿ, ಇನ್ನು ಬೇಳೆ ಸೊಪ್ಪನ್ನ ನೋಡಿ ಇಷ್ಟು ರುಬ್ಕೊಂಡ್ರೆ ಸಾಕು. ಮತ್ತು ಬೇಯಿಸಿರೋ ನೀರು ಎಲ್ಲನೂ ಹಾಕಿ ಒಂದು ವಿಜಿಲ್ ಬರ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಈ ಕಡೆ ಉಪ್ಪಿಟ್ಟಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಬಟಾಣಿ ಎಲ್ಲ ಬೆಂದಂಗಾಗಿತ್ತು. ನಾನು ಕೆಟಲಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ. ಸೊ ಆ ಬಿಸಿನೀರನ್ನ ಇದಕ್ಕೆ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ರವೆ ಹಾಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಕಾಯಿ ತುರಿನ ತುರಿದಿಟ್ಕೊಂಡಿರ್ತೀನಿ ಯಾವಾಗ್ಲೂ, ಬೆಳಿಗ್ಗೆ ಟೈಮ್ ಬೇಗ ಆಗಲಿ ಅಂತ. ಹಾಗೆ ರವೆನೂ ಕೂಡ ಹುರಿದಿಟ್ಟಿರ್ತೀನಿ. ನಾವು ರವೆ ಐಟಮ್ ತರ್ತೀವಲ್ವ, ರೇಷನ್ ತಂದಾಗ್ಲೇ ಒಂದು ಫುಲ್ಲು ಹುರಿದಿಲ್ಲ ಅಂದರೂ ಸ್ವಲ್ಪನಾದರೂ ಹುರಿದಿಟ್ಟಿರ್ತೀನಿ. ಸೊ ಈ ಥರ ಎಮರ್ಜೆನ್ಸಿನಲ್ಲಿ ಬೇಗ ಆಗುತ್ತೆ ಅಂತ.
Family, welcome back. So time ಬಂದು ಒಂಬತ್ತು ಗಂಟೆ. ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಿಗ್ಗೆ ಟಿಫನ್ ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗ್ದಿದೆ.
ಆವಾಗ ಸ್ಟಾರ್ಟ್ ಮಾಡಿದ್ದೆ.
ಬೆಳಿಗ್ಗೆ ಸಾಮಾನ್ಯ ತೋರಿಸ್ತೀನಿ ರೀ. ಸೊ ಇವತ್ತೊಂದು ಡೈಲಿ ವ್ಲಾಗ್ ಇರುತ್ತೆ, ಒಂದು ಡೈಲಿ ರೊಟೀನ್ ಇರುತ್ತೆ. ನನ್ನ ಲೈಫಲ್ಲಿ ಒಂದು ದಿನ ಹೇಗೆ ಹೋಗುತ್ತೆ. ಬೆಳಗ್ಗೆ ತಿಂಡಿ ಆಗಿದೆ, ಅಡುಗೆ ಆಗಿದೆ. ಸೊ ಇನ್ನು ಸಂಜೆವರೆಗೂ ನೋಡೋಣ ಏನೇನಾಗುತ್ತೆ ಅಂತ. ಏನು ಪ್ಲ್ಯಾನ್ಡ್ ಇಲ್ಲ, ಹೀಗೆ ಇರುತ್ತೆ ಒಂದಿನ ಅಂತೇಳಿ. ಹೆಂಗಾಗುತ್ತೋ ಆ ಥರ ಹೋಗ್ತಾ ಇರೋದಷ್ಟೇ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸಾಮನ್ಯವರು ಬೆಳಿಗ್ಗೆನೆ ಐದು ಮುಕ್ಕಾಲಲ್ಲಿ ಎಷ್ಟು ಗಂಟೆಗೆ ಎದ್ದಕ್ಕಂದ್ರೆ ಆರು ಗಂಟೆ ಐದು ಐವತ್ತು ಅಥವಾ ಆರು ಗಂಟೆಲಿ ಎದ್ದು ತಾಯ್ಕೊಂಡಿಗೆ ಹೋಗಿ ಬಂದು ಹಾಲು ಕುಡಿದು ಸ್ನಾನ ಮಾಡಿ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ ಫುಲ್ ಫ್ರೆಶ್ ಆಗಿ. ಆ್ಯಂಡ್ ಇವತ್ತು ಸ್ಕೂಲ್ ರಜಾ, ಯಾಕೆಂದರೆ ನಿನ್ನೆ ಸ್ಕೂಲಲ್ಲಿ ಟ್ರಿಪ್ ಹೋಗಿದ್ರು ಸಮನ್ಯವ್ರ ಸ್ಕೂಲಲ್ಲಿ, ಹಾಗಾಗಿ ಇವತ್ತು ರಜಾ ಇದೆ. ಸಮನ್ಯು ಕಳಿಸಿರ್ಲಿಲ್ಲ ನಾವು, ಹಂಗೆ ಸ್ವಲ್ಪ ಕೋಲ್ಡ್ ಎಲ್ಲ ಇತ್ತು ಅಂದ್ಬಿಟ್ಟು. ಲಾಸ್ಟ್ ಇಯರ್ ಕೂಡ ಪಾಪ ಅಮೌಂಟೆಲ್ಲ ಪೇ ಮಾಡಿದ್ವಿ, ಕರೆಕ್ಟಾಗಿ ಟ್ರಿಪ್ಗೆ ಹೋಗೋ ದಿನ ಎರಡು ದಿನ ಇದ್ದಂಗೆ ಜ್ವರ ಬಂದ್ಬಿಟ್ಟು ಹೋಗಿರಲಿಲ್ಲ ಅವನು. ಹಾಗಾಗಿ ಒಂದಿನ ಇದೆ ನನಗೆ, ಹಾಗಾಗಿ ಈ ವರ್ಷ ನಾವು ಕಳಿಸ್ಲಿಲ್ಲ ಬೇಡ ಅಂದ್ಬಿಟ್ಟು. ಅವನು ನಾನು ಹೋಗಲ್ಲ ಅಮ್ಮ ಅಂತ ಹೇಳ್ದ, ಸೊ ಕಳಿಸಿಲ್ಲ. ಹಾಗಾಗಿ ಇವಾಗ ಫ್ರೆಶ್ ಆಗಿ ಕೂತಿದ್ದಾರೆ. ಆ್ಯಂಡ್ ಇವಾಗ ನಾವು ಟಿಫನ್ ಮಾಡಬೇಕು. ಟಿಫನ್ಗೆ ಫಸ್ಟ್ ಅಡುಗೆಗೆ ಮೊಸರು ಸಾರು ಮಾಡಿದ್ದೀನಿ, ಇರು ಕಂದ. ಸೊ ಮೊಸರು ಸಾರು, ಸಬ್ಬಕ್ಕಿ ಸೊಪ್ಪು ಮೊಸರು ಸಾರು, ಇದು ಹಸ್ಬೆಂಡ್ ಫೇವ್ರೇಟು ಸಬ್ಬಕ್ಕಿ ಸೊಪ್ಪು. ನನಗೇನು ಅಷ್ಟು ಇಷ್ಟ ಆಗಲ್ಲ, ಬಟ್ ಅವ್ರಿಗೆ ಇಷ್ಟ ಆಗ್ಬಿಟ್ಟು ಮಾಡಿರೋದಷ್ಟೇ. ಆ್ಯಂಡ್ ಇಲ್ಲಿ ಟಿಫನಲ್ಲಿ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ, ಆರೋಗ್ಬಿಟ್ಟಿದೆ. ಬಟಾಣಿ, ಹಸಿ ಬಟಾಣಿ ಹಾಕಿ ಮಾಡಿರೋ ಉಪ್ಪಿಟ್ಟು. ಸೊ ಮತ್ತು ಇಲ್ಲಿ ನೋಡಿ ಸಿರಪ್ದು ಒಂದು ಅಂಗಡಿನೇ ಇಡ್ಬೋದು, ಕೆಮ್ಮು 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 ಅಂತ. ಮತ್ತು ಏನಂದರೆ ಒಂದು ಸ ಈರುಳ್ಳಿ ಮೊಳಕೆ ಬಂದಿತ್ತು. ಸೊ ಆ ಈರುಳ್ಳಿನ ನಾನು ಇಲ್ಲಿ ಇಟ್ಟಿದ್ದೆ, ಅದು ಇಷ್ಟು ಚೆನ್ನಾಗಿ ಬಂದಿದೆ ಫ್ಯಾಮಿಲಿ. ಅದನ್ನ ಕಟ್ ಮಾಡ್ಕೊ ತೆಗಿಬೇಕು, ಪಾಪ ಸ್ಟ್ರೆಂತ್ ಸಾಕಾಗ್ತಿಲ್ಲ ಅದಕ್ಕೆ. ನೋಡೋಣ, ನನಗೆ ನಾಳೆ ಏನಾದ್ರು ಮ್ಯಾಗಿ ಏನಾದ್ರು ಮಾಡ್ಬಿಟ್ಟು ಕಟ್ ಮಾಡಿ ಹಾಕ್ತೀನಿ. ಸೊ ಇಲ್ಲಿಟ್ಟಿದೆ ನೋಡಿ, ಇಲ್ಲಿಟ್ಟಿದ್ದು ಇಷ್ಟು ಚೆನ್ನಾಗಿ ಬಂದಿದೆ. ನಾವೇನಾದ್ರು ಗಿಡ ಹಾಕಿ ಅದರಿಂದ ಏನಾದ್ರು ಸಿಗ್ತಾ ಇದೆ ಅಂದ್ರೆ ಖುಷಿ ಆಗುತ್ತಲ್ಲ. ಸೊ ಮನಿ ಪ್ಲಾಂಟ್ ಜೊತೆಗೆ ಹಾಕಿದ್ದೆ. ಮನಿ ಹಾಕಿದ್ರೆ ಟಿಫಿನ್ ಮಾಡಿಬಿಡೋಣ.
ಇನ್ನು ಸಾಮಾನ್ಯವಾಗಿ ರಜೆ ಇರೋದ್ರಿಂದ ನನ್ನ ಡೈಲಿ ರೊಟೀನಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಏಕೆಂದರೆ ನಾನು ಈ ಟೈಮ್ಗೆಲ್ಲ ಮಲ್ಕೊಂಬಿಡ್ತಿದ್ದೆ, ಮನೇಲಿ ಯಾರೂ ಇಲ್ಲ ಅಂದರೆ ನಿದ್ದೆ ಮಾಡ್ತೀನಿ ಚೆನ್ನಾಗಿ. ಸೊ ಸಾಮಾನ್ಯ ಇರೋದ್ರಿಂದ ನಾನು ಮಲಗಿಲ್ಲ. ಸೊ ಇಡ್ಲಿಗೆ ನೆನೆಸೋಣ, ಇಡ್ಲಿ ಅಥವಾ ದೋಸೆ ಯಾವುದಕ್ಕಾದ್ರು ನೆನೆಸೋಣ ಅಂತೇಳಿ ನಾನು ಒಂದು ಎರಡೂವರೆ ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆ ಕಡಲೆಬೇಳೆ ಎರಡು ಸೇರಿ ಒಂದು ಗ್ಲಾಸಷ್ಟು ಹಾಕಿದ್ದೀನಿ. ಚೆನ್ನಾಗಿ ತೊಳೆದು ಒಂದೆರಡು ಮೂರು ಸತಿ ನೆನೆಸಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಒಂದು ಒಂದು ಸ್ಪೂನಲ್ಲ ಅರ್ಧ ಸ್ಪೂನಷ್ಟು ಮೆಂತ್ಯ ಕೂಡ ಹಾಕಿದ್ದೀನಿ. ಇನ್ನೊಂದು ಕಡೆ ಸಪ್ರೇಟಾಗಿ ನಾನು ಅವಲಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಅವಲಕ್ಕಿನ ಅಕ್ಕಿ ಜೊತೆ ಹಾಕಲ್ಲ, ನೀವು ಬೇಕಂದರೆ ರೈಸ್ನು ಕೂಡ ಅನ್ನ ಇದ್ದರೆ ಅನ್ನನೂ ಕೂಡ ನೆನೆಸಿಟ್ಕೋಬೋದು. ಇನ್ನು ಅದಾದಮೇಲೆ ಸ್ವಲ್ಪ ಸಾಮಾನ್ಯಗೆ ಓದಿಸೋದಿತ್ತು, ಹೋಮ್ವರ್ಕ್ ಮಾಡಿಸೋದು, ಅಬಾಕಸ್ ಕ್ಲಾಸ್ದು ಡಿ ಪಿ ಮಾಡಿಸೋದು, ಇದೆಲ್ಲ ಕೆಲಸ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ತಾ ಇದ್ದೀನಿ. ಅವನು ಅದೆಲ್ಲ ಮಾಡೋವರೆಗೂ ನಾನು ಫೋನ್ ನೋಡ್ತಾ ಇರ್ತೀನಿ, ನಾನು ಹೆಲ್ಪೇನು ತೊಗೊಳ್ಳೋದಿಲ್ಲ. ಡೌಟ್ ಇದ್ದಾಗ ಕೇಳ್ತಾನಷ್ಟೇ. ಸೊ ನನಗೆ ಬೋರ್ ಸ್ಟಾ ಬೋರ್ ಹೊಡಿತಾ ಇರುತ್ತೆ ಅವ್ನು ಹೋಮ್ವರ್ಕ್ ಮಾಡ್ತಾಯಿದ್ರೆ. ಬಟ್ ಅವ್ನ ಮುಂದೆ ಹಂಗೆ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಎಡಿಟಿಂಗ್ ಕೆಲಸ ಮಾಡಬೇಕು ಪಾಪ, thumbnail ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಮಾಡ್ಬಿಟ್ಟು ಫೋನ್ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಇನ್ನು ಓದ್ಕೊಂಡಿದ್ದಾದಮೇಲೆ ಸಾಮಾನ್ಯಗೆ ಆ್ಯಪಲ್ ಕಟ್ ಮಾಡಿಕೊಡ್ತಾಯಿದ್ದೆ. ನಾನು ಹಾಗೆ ಒಂದು ಫುಲ್ ಆ್ಯಪಲ್ ತಿಂತೀನಿ, ಬಟ್ ಸಾಮಾನ್ಯಗೆ ಆ ಥರ ಕೊಡಲ್ಲ ನಾವು. ಚಿಕ್ಕವನಿರ್ತಾನೆ, ಅಕಸ್ಮಾತ್ ಏನಾದ್ರು ನುಂಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಕಟ್ ಮಾಡಿ ಕೊಡ್ತೀವಿ. ಅವ್ನು ತಿಂತೀನಿ ಅಂದರೆ ಕೊಡ್ತೀನಿ, ಬಟ್ ಅವನು ಯಾಕೋ ಇಷ್ಟಪಡಲ್ಲ ಆ ಥರ ಒಂದು ಫುಲ್ ಆ್ಯಪಲ್ ತಿನ್ನೋಕ್ಕೆ, ಕಟ್ ಮಾಡಿ ಕೊಡಬೇಕು. ಇನ್ನು ಇಬ್ಬರು ಫ್ರೀಯಾಗಿದ್ವಿ. ಸೊ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು, ಅಂದರೆ ಏನಾದ್ರು ಅಡುಗೆ ಏನಾದ್ರು ಮಾಡೋಣ ಅಂತ ಮಿಕ್ಸ್ಚರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಸ್ಬೆಂಡ್ ಒಂದು ಮೂರು ದಿವಸದ ಹಿಂದೆ ಹೇಳಿದರು, ಯಾವುದೋ ರೀಲ್ಸ್ ನೋಡಬೇಕಾದ್ರೆ ಅವಲಕ್ಕಿ ಮಿಕ್ಸ್ಚರ್ದು ಬಂದಿತ್ತು, ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ಅಂತ. ಸೊ ಅವ್ರಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ಮಾಡಿದೆ. ನಾನೇನು ತಿನ್ನಲ್ಲ ಇದೆಲ್ಲ ಜಾಸ್ತಿ, ಸಾಮಾನ್ಯ ಅಂತೂ ಅವ್ನು ಮುಟ್ಟೋದು ಇಲ್ಲ. ಹಾಗಾಗಿ ಹಸ್ಬೆಂಡ್ ಮಾತ್ರ ಇಷ್ಟಪಟ್ಟು ತಿಂತಾರೆ. ಸೊ ಹೇಗೆ ಮಾಡೋದು ಕಂಪ್ಲೀಟ್ ರೆಸಿಪಿ ನಾನು ರೀಲಲ್ಲಿ ಶೇರ್ ಮಾಡಿದ್ದೀನಿ, ಒಂದು ಕ್ವಿಕ್ಕಾಗಿ ಹೇಳ್ತೀನಿ. ಎಣ್ಣೆ ಇಟ್ಕೊಂಡು ಅದಕ್ಕೆ ಫಸ್ಟು ಕಡಲೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಎಲ್ಲ ಸಬ್ ಸಪ್ರೇಟಾಗಿ ಕಡಿಮೆ ಉರಿನಲ್ಲಿ ಹುರಿದು ಎತ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಅವಲಕ್ಕಿ ಹಾಕಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ಕೊಂಡು, ಆಮೇಲೆ ಒಣಮೆಣ್ಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಒಗ್ಗರಣೆ ಮಾಡಿ ಎತ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ರುಚಿಗೆ ಎಷ್ಟೆಷ್ಟು ಬೇಕು ನೋಡಿಕೊಂಡು ಮಿಕ್ಸ್ ಮಾಡಿದ್ರೆ ಕರ್ಮ ಕರ್ಮ ಅಂತಿರುತ್ತೆ. ಆ ಸೌಂಡ್ ನೀವು ಕೇಳಿಸ್ಕೋಬೇಕು, ಎಷ್ಟು ಕರ್ಮ ಕರ್ಮ ಅಂತ ಇರುತ್ತೆ ಕ್ರಿಸ್ಪಿಯಾಗಿ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ ಎಷ್ಟೆಷ್ಟು ಬೇಕು ನೀವು ಅಷ್ಟು ನೋಡಿ ನೋಡಿ ಅಳತೆ ನೋಡಿ ಹಾಕೋಬೋದು. ಮತ್ತು ಅದ್ರ ಜೊತೆಗೆ ನೀವು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು.
ಮತ್ತೇನು ಎಲ್ಲದೂ ಕಟ್ ಮಾಡ್ಬಿಡ್ತೀನಿ.
ಸೊ ಸಂಜೆಯಿಂದ ವ್ಲಾಗ್ನ ಮತ್ತೆ ಶುರು ಮಾಡ್ತಿದ್ದೀನಿ ಫ್ಯಾಮಿಲಿ. ಅಕ್ಕಿ ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಒಂದೊಂದು ದಿನ ಸಪ್ರೇಟ್ ನೆನೆಸ್ತೀನಿ. ಅಂದರೆ ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆನೇ ಬೇರೆ ಬೇರೆ ನೆನೆಸ್ತೀನಿ. ಒಂದೊಂದು ದಿನ ಹಾಗೆ ಒಟ್ಟಿಗೆ ನೆನೆಸ್ಬಿಡ್ತೀನಿ. ಹಾಗೆ ಇವತ್ತು ಸಾಮಾನ್ಯವಾಗಿ ಏನೋ ಬೇಕಂತೆ. ಏನು ಬೇಕು ಬೈಲಿಕಂದ? ಏನು ಬೇಕು?
ಏನಿಲ್ಲ.
ಏನೋ ಥರ ತಗೋಬಿಡ್ತೀನಿ ಒಂದು ಒಂದೇ. ಏನೋ ಕೈಟ್ ಸೀಸನ್ ಅಂತ ಕೇಳ್ತಾ ಇದ್ದಲ್ಲಮ್ಮ, ಏನ
ಹಾ, ಇದು ತಗೊಳ್ತೀನಿ. ಕೈಟ್.
ಕೈಟ್ ಆಚಕ್ಕೆ ಬರುತ್ತಾ ನಿನಗೆ?
ತುಪ್ಪ ಆಗ್ತದೆ, ನನ್ಗೆ ಆಸೆ ಬರ್ತದೆ.
ಹ್ಞೂ ಬರ್ತದೆ.
ಹೌದಮ್ಮ, ಗಾಡ್ ಮಹೇಶ್.
ಅಯ್ಯಯ್ಯೋ, ಓಕೆ. ಸೊ ಅಕ್ಕಿ ನೆನ್ ರುಬ್ಬಿಟ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ.
ಇನ್ನು ಅಕ್ಕಿ ರುಬ್ಬಿಟ್ಟು ಮತ್ತು ಸಾಮಾನ್ಯ ಸೈಕಲ್ ತುಣಿಯೋಕೆ ಹೋಗ್ತಾಯಿದ್ದ. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೆ ಕಾಫಿ ಮಾಡಿಕೊಟ್ಟು ಸಾಯಂಕಾಲ ಟೈಮ್ನಲ್ಲಿ ಹಸ್ಬೆಂಡ್ ಬೇಗ ಬಂದರು ಒಂದು ರೌಂಡ್ ಸೈಕಲ್ ತುಣಿಸ್ತಾರೆ. ಒಂದು ಅವನಿಗೆ ಎಕ್ಸಸೈಸ್ ಆಗಲಿ ಅನ್ನೋದು ಒಂದು ರೀಸನು, ಇನ್ನೊಂದು ಕಲ್ತ್ಕೊಳ್ಳಿ ಅಂತಲೂ. ಈಗ ಆಲ್ರೆಡಿ ನಾವು ಸೈಕಲ್ ತಗೊಂಡು ಎರಡು ವರ್ಷ ಆಗಿದೆ. ಈ ಬರ್ತಡೇ ಬಂದರೆ ಎರಡು ವರ್ಷ ಆಗುತ್ತೆ. ಹೋದ ವರ್ಷ ಬರ್ತಡೇಲಲ್ಲ, ಅದಕ್ಕೆ ಹೋದ ವರ್ಷ ಬರ್ತಡೇನಲ್ಲಿ ನಮ್ಮಮ್ಮ ಅವನಿಗೆ ಗಿಫ್ಟ್ ಕೊಡಿಸಿದ್ದು ಸೈಕಲ್ನ. ಹಾಗಾಗಿ ಎರಡು ವರ್ಷ ಬರ್ತಡೇ ಬಂದರೆ ಎರಡು ವರ್ಷ ಆಗುತ್ತೆ. ಅವನಿಗೆ ಫಸ್ಟು ಕಾಸ್ಟ್ಲಿ ಗಿಫ್ಟ್ ಅಂತ ಅದೇ ಬಂದಿದ್ದು. ಯಾಕೆಂದರೆ ಇಷ್ಟು ವರ್ಷದಲ್ಲಿ ಯಾವ ಬರ್ತಡೇನೆಲ್ಲ ಕಾಸ್ಟ್ಲಿ ಗಿಫ್ಟ್ ಅಂತ ಏನೂ ಬಂದಿಲ್ಲ ಅವನಿಗೆ. ಸೊ ಸೈಕಲೇ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಂತ ಸಾಮಾನ್ಯಗೆ ನಮ್ಮಮ್ಮ ಕೊಡಿಸಿದ್ದು. ಹಾಗಾಗಿ ಎರಡು ವರ್ಷ ಆಗೋಗ್ತಿದೆ. ಮಧ್ಯದಲ್ಲಿ ಒಂದು ವರ್ಷ ನಾವೇ ತುಣಿಸ್ಲಿಲ್ಲ, ಸ್ವಲ್ಪ ದೊಡ್ಡ ಸೈಕಲ್ ತೊಗೊಂಡ್ಬಿಟ್ವಿ. ಹಾಗಾಗಿ ಅವನಿಗೆ ಕಷ್ಟ ಆಗ್ತಿತ್ತು. ಬಟ್ ಇವಾಗ ಹೈಟೆಲ್ಲ ಸಾಕಾಗುತ್ತೆ. ಸೊ ಇವಾಗ ಅವನು ಚೆನ್ನಾಗಿ ತುಣಿಯೋಕೆ ಕಲ್ತ್ಕೊಂಡಿದ್ದಾನೆ. ಅವನಿಗೂ ಇಂಟ್ರೆಸ್ಟ್ ಬಂದಿದೆ ಸೈಕಲ್ ಹೊಡಿಬೇಕು ಸೈಕಲ್ ಹೊಡಿಬೇಕು ಅಂತ. ಹಾಗಾಗಿ ಹಸ್ಬೆಂಡ್ ಸಾಯಂಕಾಲದತ್ತು ಯಾವತ್ತು ಬೇಗ ಬರ್ತಾರೆ ಅವತ್ತು, ಅಥವಾ ಫ್ರೀಯಾಗಿದ್ದಾಗ ಕರ್ಕೊಂಡು ಹೋಗ್ತೀವಿ. ಏನೋ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಪಪ್ಪನ ವೀಡಿಯೋದಲ್ಲಿ ತೋರಿಸು ಅಮ್ಮ, ಪಪ್ಪು ಬರೋಲ್ವಲ್ಲ ಹಾಗೆ ಹಿಂಗೆ ಅಂತ ರೇಗಿಸ್ತಾ ಇದ್ದ.
ಮತ್ತು ಅವ್ರು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ರೇ ಚೇಂಜ್ ಆಗಿಬಿಡುತ್ತೆ, ಅವನ ಆ್ಯಟಿಟ್ಯೂಡೇ ಚೇಂಜ್ ಆಗಿಬಿಡುತ್ತೆ. ಈ ವೀಡಿಯೋ ಮಾಡ್ತಿಲ್ಲ ಅಂದ್ರೇ ಬೇರೆ ಥರ ಇರ್ತಾರೆ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ಯಾವಾಗಲೂ ಅವ್ನಿಗೆ ಗೊತ್ತಿಲ್ದಂಗೆ ನಾನು ಕ್ಯಾಂಡಿಡ್ ವೀಡಿಯೋ ಥರ ಮಾಡಿ ಶೇರ್ ಮಾಡ್ತೀನಿ, ಹೆಂಗಿರ್ತಾನೆ ಅಂತ. ಇನ್ನು ಅವ್ರ ಸೈಕಲೆಲ್ಲ ತುಂಬ್ಕೊಂಡು ಬಂದಮೇಲೆ ನೈಟ್ ಊಟಕ್ಕೆ ಆಲ್ರೆಡಿ ಮೊಸಪ್ಪು ಸಾರಿತ್ತು, ಹಾಗೆ ಮಧ್ಯಾಹ್ನ ತೊಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ. ಸೊ ತೊಂಡೆಕಾಯಿ ಪಲ್ಯ, ಮೊಸಪ್ಪು ಸಾರು, ಅದ್ರ ಜೊತೆಗೆ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಆಮ್ಲೆಟ್ನ ನಮಗೆ ಎಗ್ಗಲ್ಲಿ ಏನು ಮಾಡಿದ್ರೂ ಇಷ್ಟ ಆಗುತ್ತೆ, ಎಗ್ಗು ತುಂಬ ಇಷ್ಟಪಟ್ಟು ತಿಂತೀವಿ. ಸೊ ಇವತ್ತು ಆಮ್ ಆಮ್ಲೆಟ್ ಈರುಳ್ಳಿ ಎಲ್ಲ ಹಾಕಿ ಮಾಡಿರೋ ಆಮ್ಲೆಟ್ ಮಾಡ್ತಿದ್ದೀನಿ. ಹಾಫ್ ಬಾಯ್ಲ್ ಥರನೂ ಮಾಡ್ಕೊತೀವಿ, ಇದನ್ನು ಮಾಡ್ತೀವಿ. ಸೊ ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿರುಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿಬಿಟ್ಟು, ನನಗೆ ತುಂಬ ಸಣ್ಣಕ್ಕೆ ನೈಸಾಗಿ ಹೆಚ್ಚಕ್ಕೆ ಬರೋಲ್ಲ, ಸೊ ನನಗೆ ಹೆಂಗೆ ಬರುತ್ತೋ ಆ ಥರ ಹಚ್ಬಿಟ್ಟು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಬೇಕು. ಎಷ್ಟು ಹೊತ್ತು ನಾವು ಚೆನ್ನಾಗಿ ಅದನ್ನು ಬೀಟ್ ಮಾಡ್ತೀವಿ ಅಷ್ಟು ಪ್ಲಫಿಯಾಗಿ, ಅಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬರುತ್ತೆ. ಸೊ ನೈಟ್ ಊಟ ಹೀಗಿತ್ತು. ಸೊ ಎಸ್ ಫ್ಯಾಮಿಲಿ, ವೀಡಿಯೋನ ಎಂಡ್ ಮಾಡೋ ಟೈಮ್, ಊಟ ಎಲ್ಲ ಮುಗೀತು. ಹಾಗೆ ಬಿಗ್ ಬಾಸ್ ಬರ್ತಿದೆ, ನೋಡ್ತಾ ಇದ್ದೀವಿ. ಸಾಮಾನ್ಯ ನಿದ್ದೆ ಮಾಡ್ತಿದ್ದಾನೆ. ಇನ್ನು ಬೆಳಗ್ಗೆಗೆ <coughs> ಸ್ವಲ್ಪ ಚಟ್ನಿಗೆಲ್ಲ ರೆಡಿ ಮಾಡಿಡಬೇಕಿತ್ತು ಟಿಫನ್ಗೆ. ಹಾಗೆ ಸಾಂಬಾರ್ಗೆ ಏನು ಬೇಕೋ ಸಣ್ಣ ಪುಟ್ಟದ್ದು ತರಕಾರಿ ಏನಾದ್ರು ಕಟ್ ಮಾಡಿದ್ದೀರಾ ಅದೆಲ್ಲ ಕಟ್ ಮಾಡಿರ್ತೀನಿ. ಬೆಳಗ್ಗೆ ಬೆಂಡೆಕಾಯಿ ಹುಳಿ ಮಾಡೋಣ ಅಂತೇಳಿ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಏನು ಲೊಳೆ ಬರಲ್ವಾ ಅಂತ ಅಂದರೆ ಅದು ನೀರು ನಿಂತರ ಅದೆಲ್ಲ ಏನೂ ಆಗಲ್ಲ, ಯಾವಾಗಲೂ ಕಟ್ ಮಾಡಿಡ್ತೀನಿ. ಏನೋ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಕೆಮ್ಮು ಕಡಿಮೆ ಆಗ್ತಿದೆ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀರಾ, ಯಾಕೋ ವಾಯ್ಸ್ ತುಂಬ ಚೇಂಜ್ ಆಗಿದೆ, ಏನಾಯಿತು ಅಂತೆಲ್ಲ. Thank you so much ನಿಮ್ಮ ಕನ್ಸರ್ನ್ಗೆ. ಸ್ವಲ್ಪ ಕೆಮ್ಮಿತ್ತು, ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್ ನೀವು ನೋಡಿದ್ದೀರಾ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.